ಜಿಲ್ಲೆಯ ಜನತೆಗೆ ಕುಡಿಯಲು yettinahole ಜೊತೆಗೆ ಕೃಷ್ಣಾನದಿಯ ನೀರು, veerappamoili ಹೇಳಿಕೆ. ಗುಡಿಬಂಡೆ ತಾಲ್ಲೂಕಿನ ಸೋಮೇನಹಳ್ಳಿ ಗ್ರಾಮ ಪಂಚಾಯಿತಿಯ ಸೋಮೇಶ್ವರ ಗ್ರಾಮದಲ್ಲಿ ಸಂಕ್ರಾಂತಿ ಸಂಭ್ರಮ. ಸೋಮೇಶ್ವರ ಕೆರೆಯಿಂದ ಸೋಮೇನಹಳ್ಳಿ ಕೆರೆಗೆ hnvally ನೀರು ಹರಿಸಲು ಬಾಗಿನ ಸಮರ್ಪಣೆ ಹಾಗೂ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಹಾಗೂ ಮಾಜಿ ಸಂಸದ ಎಂ veerappamoili ಮಾತನಾಡಿ, ಜಿಲ್ಲೆಯ ಜನತೆಗೆ ಕುಡಿಯಲು yettinahole ಜೊತೆಗೆ ಕೃಷ್ಣಾನದಿಯ ನೀರನ್ನು ತರಲಾಗುವುದು. ಕುಡಿಯಲು yettinahole ಹಾಗೂ ಕೃಷ್ಣಾನದಿಯ ನೀರು, ಕೃಷಿ ಹಾಗೂ ನೀರಾವರಿಗಾಗಿ hnvally, KC valley ಹಾಗೂ ವೃಷಭಾವತಿ ನೀರು. ಇದರಿಂದಾಗಿ ನಮ್ಮ ಕ್ಷೇತ್ರ ಪಂಜಾಬನ್ನು ಮೀರಿಸಿ ಮುಂದಿರುತ್ತದೆ ಎಂದು ತಿಳಿಸಿದರು.
ಇತ್ತು, ಯಾಕಂದ್ರೆ ನಮ್ಮ ಸರ್ಕಾರ ಇರಲಿಲ್ಲ. ಸಿದ್ದರಾಮಯ್ಯ ಅವರು ಬಂದ ಕೂಡ ಅದಕ್ಕೂ ಮಂಜೂರಾತಿ ಕೊಟ್ಟರು. ಅದು ಈಗ ಪ್ರಥಮ ಹಂತದಲ್ಲಿ ಅನುಷ್ಠಾನ ಆಗ್ತಾ ಇದೆ. ಅಂದ್ರೆ ಈ ಭಾಗಕ್ಕೆಲ್ಲ ನೀರು, ನಾನು ಇಲ್ಲೇ ನಿಲ್ಲುವುದಿಲ್ಲ, ನಿಮ್ಮ ಭಾಗಕ್ಕೆ ಕೃಷ್ಣಾ ನದಿ ನೀರು ಕೂಡ ತರಬೇಕು ಅಂತೇಳಿ ನನ್ನ ಆಲೋಚನೆ ಇದೆ, ಸಾಧ್ಯ ಇದೆ. ಯಾಕಂದ್ರೆ ಈ ಅನಂತಪುರ ಜಿಲ್ಲೆ ನಮ್ಮ ಬಾಗೇಪಲ್ಲಿ ಗಡಿಯಲ್ಲಿ ಬರ್ತದೆ. ನಮಗೆ ಇನ್ನೊಂದು 60 TMC ನೀರು ಹೆಚ್ಚು ಸಿಗ್ತದೆ ಎಲ್ಲಿ ಕೃಷ್ಣಾ ನದಿಯಲ್ಲಿ. ಅದರಲ್ಲಿ ಒಂದು 10 TMC ನೀರು ನನಗೆ ಬೇಕು ಅಂತೇಳಿ ನಾನು ಈಗಾಗಲೇ ಬೇಡಿಕೆ ಇಟ್ಟಿದ್ದೇನೆ ಮುಖ್ಯಮಂತ್ರಿ ಹತ್ರ. ಅದು ಬಂದಾಗ ಈ ಭಾಗಕ್ಕೆ yettinahole, ಅದರ ಜೊತೆಯಲ್ಲಿ ಕೃಷ್ಣಾ ನದಿಯ 10 TMC ನೀರು ಬಂದು ಧಾರಾಳವಾಗಿ ನಿಮ್ಗೆ ಕುಡಿಲಿಕ್ಕೆ ನೀರು ಸಿಗ್ತದೆ. ಮತ್ತೆ ನೀರಾವರಿಗೆ ಬೇಕಾದಂತ ನೀರು KC valley, HN valley ಮತ್ತು ವೃಷಭಾವತಿ ವ್ಯಾಲಿಯಿಂದ ನಮ್ಮ ಅಂದ್ರೆ ನನ್ನ ಇಡೀ ಕ್ಷೇತ್ರ ಏನಿದೆ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ, ಅದು ಪಂಜಾಬ್ಗಿಂತಲೂ ಹೆಚ್ಚು ಹಸಿರು ಭೂಮಿಯಾಗಿ ಅದು ಪರಿಣಾಮ ಆಗ್ತದೆ.
ನಂತರ ಕ್ಷೇತ್ರದ ಶಾಸಕ snsubbareddy ಮಾತನಾಡಿ, ನನ್ನ ಕ್ಷೇತ್ರದ ಗುಡಿಬಂಡೆ ತಾಲ್ಲೂಕು ನನ್ನ ಅಧಿಕಾರಾವಧಿಯಲ್ಲಿ ಪೋಡಿ ಮುಕ್ತ ತಾಲ್ಲೂಕು, 10ನೇ ತರಗತಿ ಫಲಿತಾಂಶದಲ್ಲಿ ರಾಜ್ಯಕ್ಕೆ ಪ್ರಥಮ, ಹೀಗೆ ಮುಂದೆ ಮತ್ತಷ್ಟು ಅಭಿವೃದ್ಧಿಯತ್ತ ಕ್ಷೇತ್ರವನ್ನು ಕೊಂಡೊಯ್ಯಲಾಗುವುದು ಎಂದು ತಿಳಿಸಿದರು.
ಇನ್ನೊಂದು 13 ಪ್ಲಾಂಟ್ ವಾಟರ್ ಪ್ಲಾಂಟ್ ಹಾಕಿದರೆ ಇಡೀ ಗುಡಿಬಂಡೆ ತಾಲೂಕಿನಲ್ಲಿ 113 ಪ್ಲಾಂಟ್ಗಳು ಆದಂತ ಒಂದು ಎಂಟೈರ್ RO plant taluk ಯಾವ್ದಂದ್ರೆ ಅದು ಗುಡಿಬಂಡೆ ಆಗುತ್ತೆ. ಮೊದಲನೇ ಸಲ ನನ್ನ ಆಯ್ಕೆ ಮಾಡಿದಾಗ ಪೋಡಿ ಮುಕ್ತ ತಾಲೂಕು ಇಡೀ ಕರ್ನಾಟಕದಲ್ಲಿ ಮೊದಲನೇದು ಗುಡಿಬಂಡೆ ಪೋಡಿ ಮುಕ್ತ ಮಾಡಿದ್ರು. ನಮ್ಮ ಅವಧಿಯಲ್ಲಿ ಇಡೀ ಕರ್ನಾಟಕಕ್ಕೆ SLCಯಲ್ಲಿ ಗುಡಿಬಂಡೆ ಪ್ರಪ್ರಥಮ ಬಂದಿತ್ತು. ಇಂಥ ಅನೇಕ ಕಾರ್ಯಕ್ರಮ ಮಾಡುವಂಥ ಆಸೆ ಇದೆ. ಖಂಡಿತವಾಗ್ಲೂ ತಾವು ಯೋಚನೆ ಮಾಡಿ. ಇನ್ನ ಗೆಗ್ಗಿರಾಲ್ಪಲ್ಲಿ ತಾವು ನೋಡಿದ್ದೀರ, 28 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ರೆಸಿಡೆನ್ಷಿಯಲ್ ಸ್ಕೂಲ್ ಮಾಡಿರೋದು. ಅದು ಆ ಬೆಟ್ಟದ ಮೇಲೆ ಹೆಂಗಿದೆ ಅಂದ್ರೆ, ತಾವು ನೋಡಿಲ್ಲ ಅಂದ್ರೆ ಬೆಳಗಾವಿಯಲ್ಲಿ ಸುವರ್ಣ ಸೌಧ ಇದೆ, ಆ ಮಟ್ಟದಲ್ಲಿ ಆ ಬಿಲ್ಡಿಂಗ್ ಇದೆ. ಯಾವುದೇ ಒಂದು ಕಾರ್ಯ ಮಾಡಲಿ, ನಾವಂತೂ ನಮ್ಮದು ನಮ್ಮ ಜನಕ್ಕಂತ ಮಾಡೋ ಉದ್ದೇಶ ನಮ್ಮಲ್ಲಿ. ಹಾಗೆ ಸೋಮೇನಹಳ್ಳಿಯಲ್ಲಿ ಇನ್ನೊಂದು PU college ಅವಶ್ಯಕತೆ ಇದೆ, ಒಂದು ಹಾಸ್ಪಿಟ್ಲ್ ಅವಶ್ಯಕತೆ ಇದೆ.
ಈ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ಹಾಗೂ ಕಾರ್ಯಕ್ರಮ ಆಯೋಜಕ ಕೃಷ್ಣೇಗೌಡ, ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮಹೇಶ್ ಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ನರಸಿಂಹಮೂರ್ತಿ, ಮಾಜಿ ಶಾಸಕ ಶಿವಾನಂದ್, ತಹಸೀಲ್ದಾರ್ ಮನೀಷಾ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷೆ ವರಲಕ್ಷ್ಮಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಗ್ರಾಮಸ್ಥರು ಹಾಜರಿದ್ದರು. ದೂರವಾಣಿ ಗಂಗಾಧರ್, ಗುಡಿಬಂಡೆ.